ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 663ನೆಯ ಶ್ರೀನಾಮ ಅಜಾಜೈತ್ರೀ ಅನ್ನುವಂಥ ನಾಮ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ 664ನೆಯ ಶ್ರೀನಾಮ ಲೋಕಯಾತ್ರಾವಿಧಾಯಿನೀ. ಬಹಳ ವಿಶಿಷ್ಟವಾದಂಥ ವಿಶೇಷವಾದ ಶ್ರೀನಾಮ. ಶ್ರೀಮಾತೆಯು ಸೃಷ್ಟಿಯಲ್ಲಿನ ಪ್ರತಿಯೊಂದು ಜೀವಿಯ ಹಾಗೆ ಪ್ರತಿಯೊಂದು ಲೋಕದ ಜೀವನದ ವ್ಯವಸ್ಥೆಯನ್ನ, ಆ ಲೋಕಯಾತ್ರೆಯನ್ನ ನೋಡಿಕೊಳ್ಳುವವಳು, ವಿಧಿಸುವಳು, ಹಾಗೆ ನಿರ್ಣಯ ಮಾಡುವವಳು. ಆದ್ದರಿಂದ ಅಮ್ಮನನ್ನ ಲೋಕಯಾತ್ರಾವಿಧಾಯಿನೀ ಅಂತ ಕರೆದರು. ನಮ್ಮ ನಮ್ಮ ಪೂರ್ವಜನ್ಮದ ಕರ್ಮಗಳನ್ನು ಅನುಸರಿಸಿ ಯಾವ ಸಮಯಕ್ಕೆ ಯಾವ ರೀತಿಯ ಫಲವನ್ನು ಕೊಡಬೇಕೋ ಆಯಾ ಫಲಗಳನ್ನು ನೀಡುತ್ತಾ ನಮ್ಮ ಲೋಕದ ಯಾತ್ರೆಯನ್ನ ನಡೆಸುವವಳು ಜಗನ್ಮಾತೆ. ಅಷ್ಟು ಮಾತ್ರವಲ್ಲ, ಈ ಜನ್ಮ ಮುಗಿದ ಮೇಲೆ ಈ ಜೀವಿಗೆ ಅವನು ಆ ಶರೀರದಲ್ಲಿ ಇದ್ದಾಗ ಮಾಡಿದ ಕರ್ಮ ಫಲಕ್ಕನುಸಾರವಾಗಿ ಯಾವ ಲೋಕದ ಯಾತ್ರೆಯನ್ನು ಮಾಡಿಸಬೇಕು ಅಂತ ನಿರ್ಣಯಿಸಿ ಆಯಾ ಲೋಕಗಳನ್ನು ಸುತ್ತಿಸಿ ಆಯಾ ಯಾತ್ರೆಯನ್ನು ಮಾಡಿಸಿ ಮತ್ತೆ ಇನ್ನೊಂದು ಜನ್ಮವನ್ನು ಕೊಟ್ಟು ಆ ಜನ್ಮವು ಯಾವ ಪ್ರಾಣಿಯದ್ದಾಗಿರಬೇಕು ಅಂತ ನಿರ್ಣಯ ಮಾಡಿ ಆ ಶರೀರವನ್ನು ಕೊಟ್ಟು ಮತ್ತೆ ಆ ಶರೀರದಿಂದ ಇನ್ನೊಂದು ಯಾತ್ರೆಯನ್ನು ಶುರು ಮಾಡಿಸ್ತಾಳೆ. ಆದ್ದರಿಂದ ಅಮ್ಮನನ್ನ ಲೋಕಯಾತ್ರಾವಿಧಾಯಿನೀ ಅಂತ ಕರೆದರು. ಇನ್ನು ಈ ನಾಮದಲ್ಲಿ ಲೋಕಯಾತ್ರೆ ಅಂತ ಇರುವುದರಿಂದ ಎಷ್ಟು ಲೋಕಗಳಿದ್ದಾವೆ ಅನ್ನುವುದು ಪ್ರಶ್ನೆ. ಶಾಸ್ತ್ರ ಹೇಳಿದೆ 14 ಲೋಕಗಳು ಅಂತ. ಅತಲ, ವಿತಲ, ಸುತಲ, ತಲಾತಲ, ಮಹಾತಲ, ರಸಾತಲ, ಪಾತಾಲ, ಇದು ಅಧೋಲೋಕಗಳು ಅಂತ. ಇನ್ನು ಇದರ ಮೇಲಿನ ಲೋಕಗಳು ಅಂದರೆ ಭೂಹು, ಭುವಃ, ಸುವಃ, ಮಹಃ, ಜನಃ, ತಪಃ, ಸತ್ಯಂ ಅನ್ನುವಂಥ ಊರ್ಧ್ವಲೋಕಗಳು. ಈ ಎಲ್ಲ ಲೋಕಗಳ ಯಾತ್ರೆಯನ್ನ ಪಾಲಿಸುತ್ತಿರುವವಳು ಶ್ರೀಮಾತೆ. ಹೇಗೆ ಪಾಲಿಸ್ತಾ ಇದ್ದಾಳೆ ಅಂದರೆ, ಆಕೆಯ ಇಚ್ಛೆಯಂತೆ ಯಾವಾಗ ಯಾವ ಲೋಕದ ಅಥವಾ ಯಾವ ಜೀವಿಯ ಯಾತ್ರೆಯನ್ನು ಆರಂಭ ಮಾಡಬೇಕು, ಹೇಗೆ ನಡೆಸಬೇಕು ಮತ್ತು ಹೇಗೆ ಮುಕ್ತಾಯ ಮಾಡಬೇಕು ಅಂತ ಹೇಳಿ ತುಂಬ ಸುಲಭವಾಗಿ ಲೀಲಾ ಮಾತ್ರದಿಂದ ಆ ಲೋಕಯಾತ್ರೆಯನ್ನು ಅಮ್ಮ ನಡೆಸ್ತಾ ಇದ್ದಾಳೆ, ಇಚ್ಛಾ ಮಾತ್ರದಿಂದ ನಡೆಸ್ತಾ ಇದ್ದಾಳೆ ಅಂತ.
ಗುರುಗಳು ಸೌಂದರ್ಯ ಲಹರಿಯಲ್ಲಿ ಈ ಮಾತನ್ನು ಹೇಳ್ತಾರೆ. ವಿರಂಚಿ ಪಂಚತ್ವಂ ವ್ರಜತಿ ಹರಿರಾಪ್ನೋತಿ ವಿರತಿಂ ವಿನಾಶಂ ಕೀನಾಶಃ ಭಜತಿ ಧನದೋ ಯಾತಿ ನಿಧನಂ ವಿತಂದ್ರಿ ಮಾಹೇಂದ್ರಿ ವಿತತಿರಪಿ ಸಮ್ಮೀಲಿತದೃಶ ಮಹಾಸಂಹಾರೇಸ್ಮಿನ್ ವಿಹರತಿ ಸತಿ ತ್ವತ್ಪತಿರಸೌ ಅಂತ ಹೇಳಿ ಗುರುಗಳು ವರ್ಣನೆಯನ್ನು ಮಾಡ್ತಾ, ಅಮ್ಮ ನೀನು ಲೋಕಾಲೋಕಗಳ ಯಾತ್ರೆಯನ್ನೆಲ್ಲ ಮುಗಿಸಿದ ಮೇಲೆ ನಿನ್ನ ಪತಿ ಪರಮಾನಂದದಿಂದ ನೃತ್ಯ ಮಾಡ್ತಾನೆ. ಆಹಾ, ನನ್ನ ಸತಿಯು ಎಂತೆಂತಹ ಯಾತ್ರೆಯನ್ನ ಮಾಡಿಸಿದಳಲ್ಲ ಈ ಲೋಕವನ್ನ ಅಂತ ಹೇಳಿ ಸಂತೋಷದಿಂದ ನೃತ್ಯವನ್ನು ಮಾಡ್ತಾನೆ ಅಂತ ವರ್ಣನೆ ಮಾಡ್ತಾರೆ. ನಮಗೂ ತಾಯಿಯ ಕೃಪೆ ಆಗಬೇಕು, ನಮ್ಮ ಜೀವನದ ಯಾತ್ರೆ ಸುಗಮವಾಗಿ ಇರಬೇಕು ಅನ್ನುವ ಇಚ್ಛೆ ನಮಗೆ ಬಂದರೆ ನಾವು ಋಷಿಗಳು ಕೊಟ್ಟಂತಹ ಮಾರ್ಗದರ್ಶನದಲ್ಲಿ ನಡೆಯಬೇಕು. ಅವರು ಆದೇಶ ಮಾಡಿದ್ದಾರೆ, ಮನುಷ್ಯನ ಜೀವನ ಹೀಗೆ ಇರಬೇಕು, ಅವನ ದಿನಚರಿ ಅಂದರೆ ಹೀಗೆ ಇರಬೇಕು. ಬೆಳಗ್ಗಿನಿಂದ ಎದ್ದ ಮೊದಲುಗೊಂಡು ರಾತ್ರಿ ಮಲಗುವ ತನಕ ಅವನ ದಿನಚರಿ ಹೀಗಿರಬೇಕು ಅಂತ ಶಾಸ್ತ್ರದ ಮೂಲಕ ನಿರ್ಣಯ ಮಾಡಿ ತಿಳಿಸಿದ್ದಾರೆ. ಹೀಗಾಗಿ ಆ ಆದೇಶದಂತೆ ನಾವು ನಡೆದದ್ದೇ ಆದರೆ ನಮ್ಮ ಜೀವನ ಯಾತ್ರೆಯು ಅತ್ಯಂತ ಸುಗಮವಾಗಿ ನಡೆಯುವಂಥದ್ದು ಆಗತ್ತೆ ಆ ಜಗನ್ಮಾತೆಯ ಅನುಗ್ರಹದಿಂದ ಅಂತ. ಏಕೆಂದರೆ ಋಷಿಗಳು ತಮ್ಮ ಸ್ವಾರ್ಥಕ್ಕಾಗಿ ಏನೂ ಮಾಡಿರುವುದಿಲ್ಲ, ಅವರು ಮಾಡುವಂಥದ್ದೆಲ್ಲ ಲೋಕ ಕಲ್ಯಾಣ ಕಾರ್ಯಕ್ಕಾಗಿ ಅನ್ನುವುದನ್ನು ನಾವು ಸ್ಮರಣೆ ಮಾಡಬೇಕು ಅಂತ. ಹೀಗಾಗಿ ನಮ್ಮ ಯಾತ್ರೆ ಸುಖಕರವಾಗಿರಬೇಕು ಅಂದರೆ ಅವರು ಒಂದು ಸೂತ್ರವನ್ನು ಹೇಳುತ್ತಾರೆ. ರಾತ್ರಿ ಮಲಗುವ ಮುನ್ನ ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಹಾಸುಗೆಯಲ್ಲೇ ಕುಳಿತು ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡಬೇಕು. ಹಾಗೆ ಮಲಗುವ ಮುನ್ನ ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಎರಡೂ ಸಂದರ್ಭದಲ್ಲಿ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡಿ ಮಲಗಿ, ಹಾಗೆ ಎದ್ದ ಮೇಲೆ ಪ್ರಾರ್ಥನೆ ಮಾಡಿದರೆ ಆ ಮಲಗಿದ ಸಮಯ ಎಲ್ಲ ಇದೆಯಲ್ಲ, ಆ ಎಲ್ಲ ಸಮಯವನ್ನ ನೀವು ಜಗನ್ಮಾತೆಯ ಧ್ಯಾನವನ್ನೇ ಮಾಡಿದಿರಿ ಅನ್ನುವ ಕಾಲವನ್ನು ನಿರ್ಣಯ ಮಾಡಿ ಹೇಳ್ತಾರಂತೆ. ಅದನ್ನು ರಾಮಕೃಷ್ಣ ಪರಮಹಂಸರು ಹೀಗೆ ಹೇಳ್ತಾರೆ, ಅವರು ಆ ನಿದ್ರೆ ಮಾಡಿದರು ಅಂತ ಹೇಳೋದಿಲ್ಲ, ಜಗನ್ಮಾತೆಯ ಧ್ಯಾನದಲ್ಲೇ ಕಾಲ ಕಳೆದರು ಅಂತ ನಿರ್ಣಯ ಮಾಡ್ತಾರಂತೆ. ಹೀಗಾಗಿ ಬೆಳಿಗ್ಗೆ ಎದ್ದ ತಕ್ಷಣವೇ ಹಾಸುಗೆಯಲ್ಲಿ ಕುಳಿತು ಜಗನ್ಮಾತೆಯನ್ನ ಸ್ತೋತ್ರ ಮಾಡಬೇಕು.
ಪ್ರಾತಸ್ಮರಾಮಿ ಲಲಿತಾವದನಾರವಿಂದಂ ಪ್ರಾತರ್ನಮಾಮಿ ಲಲಿತಾಚರಣಾರವಿಂದಂ ಪ್ರಾತರ್ವದಾಮಿ ಲಲಿತೆ ತವ ಪುಣ್ಯನಾಮ ಕಾಮೇಶ್ವರೀತಿ ಕಮಲೇತಿ ಮಹೇಶ್ವರೀತಿ ತ್ರೈಲೋಕ್ಯಚೈತನ್ಯಮಯೇ ಪರೇಶಿ ಶ್ರೀನಾಥ ನಿತ್ಯೇ ಭವದಾಜ್ಞಯೈವ ಪ್ರಾತಃ ಸಮುತ್ಥಾಯ ತವ ಪ್ರಿಯಾರ್ಥಂ ಸಂಸಾರಯಾತ್ರಾಂ ಅನುವರ್ತಯಿಷ್ಯೇ. ಸಂಸಾರಯಾತ್ರಾಂ ಅನುವರ್ತಮಾನಾಂ ತ್ವದಾಜ್ಞಯಾ ಶ್ರೀ ತ್ರಿಪುರೇ ಪರೇಶಿ ಸ್ಪರ್ಧಾ ತಿರಸ್ಕಾರಕಲಿಪ್ರಮಾದ ಭಯಾನಿ ಮಾಮಭೀಭವಂತು ಮಾತಃ.
ಹೀಗೆ ನಿದ್ರೆಯಿಂದ ಬೆಳಿಗ್ಗೆ ಎದ್ದ ತಕ್ಷಣ ಜಗನ್ಮಾತೆಯನ್ನ ಮನಸ್ಸಿನಲ್ಲಿ ಸ್ಮರಣೆ ಮಾಡಬೇಕು. ಸ್ಮರಣೆ ಮಾಡುತ್ತಾ ಅಮ್ಮನಿಗೆ ನಮಸ್ಕಾರ ಮಾಡಿ ಹೇಳಬೇಕು, ಅಮ್ಮ ಇನ್ನ ನಿದ್ರೆ ಆಯಿತು, ಶುರುವಾಯಿತು ಈ ಲೋಕದ ಯಾತ್ರೆ, ಜಂಜಾಟ. ಅಮ್ಮ ಈ ಬದುಕು ನಿನಗೆ ಪ್ರಿಯವಾಗಲಿ, ಈ ಜೀವನ ಯಾತ್ರೆ ನಿನಗೆ ಪ್ರಿಯವಾಗಲಿ, ನಿನಗೋಸ್ಕರ ಅಂತ ಹೇಳಿ ನಾನು ಮಾಡ್ತಾ ಇದ್ದೇನಮ್ಮ. ನೀನೇ ಈ ಜೀವನ ಯಾತ್ರೆಯನ್ನ, ಲೋಕಯಾತ್ರೆಯನ್ನ ನಡೆಸುತ್ತಾಯಿ ಅಂತ ಪ್ರಾರ್ಥನೆ ಮಾಡಬೇಕಂತೆ. ಅರೆ, ಅಮ್ಮನಿಗಾಗಿ ನಾವು ಬದುಕ್ತಾ ಇದ್ದೀವ, ಅಮ್ಮನಿಗೆ ಪ್ರೀತಿಯಾಗಲಿ ಅಂತ ನಾವು ಬದುಕ್ತಾ ಇದ್ದೀವ, ಹಾಗಾದ್ರೆ ನಮಗಲ್ವೋ ಅಂತ ಪ್ರಶ್ನೆ. ಅಲ್ಲ, ಪ್ರಾರ್ಥನೆಯಲ್ಲಿ ನೋಡಿ, ತವ ಪ್ರಿಯಾರ್ಥಂ ಸಂಸಾರ ಯಾತ್ರಾಂ ಅನುವರ್ತಯಿಷ್ಯೇ. ನಮ್ಮ ಬದುಕೆಲ್ಲ ಅಮ್ಮನಿಗಾಗಿ, ನಮ್ಮ ಯಾತ್ರೆಯೆಲ್ಲ ಅಮ್ಮನಿಗಾಗಿ. ಯಾಕೆ ಅಂದರೆ ಅಮ್ಮನೇ ನಡೆಸುತ್ತಾ ಇದ್ದಾಳೆ, ಅವಳಿಂದಲೇ ನಮ್ಮ ಬದುಕು ನಡೀತಾ ಇದೆ, ಅವಳಿಂದಲೇ ನಾವು ಬೆಳಗಿನ ಜಾವ ಎದ್ದೇಳ್ತಾ ಇದ್ದೀವಿ, ಅವಳಿಂದಲೇ ಪ್ರತಿನಿತ್ಯದ ದಿನಚರಿಯಲ್ಲಿ ಪ್ರತಿಯೊಂದು ಕಾರ್ಯದಲ್ಲಿ ಅತ್ಯಂತ ಚಟುವಟಿಕೆಯಿಂದ ನಾವು ಆ ಕೆಲಸಗಳನ್ನು ನಿರ್ವಹಣೆ ಮಾಡ್ತೇವೆ, ಮತ್ತೆ ಮನೆಗೆ ಬಂದು ಮಲಗ್ತೇವೆ. ನಿದ್ರೆಯ ರೂಪದಲ್ಲಿ ನಮ್ಮನ್ನು ಆವರಿಸಿ ರಕ್ಷಣೆಯನ್ನು ಮಾಡಿ ಉತ್ಸಾಹವನ್ನು ಕೊಡುತ್ತಿರುವವಳು ಅವಳೇ. ಯಾದೇವಿ ಸರ್ವಭೂತೇಶು ನಿದ್ರಾರೂಪೇಣ ಸಂಸ್ಥಿತ ಅಂತ ಹೇಳಿ. ಹೀಗೆ ನಮ್ಮ ಜೀವನದ ಪ್ರತಿಯೊಂದನ್ನೂ ಸಹ ಜಗನ್ಮಾತೆಯೇ ನಮ್ಮ ಒಳಗಡೆ ಚೈತನ್ಯ ರೂಪದಲ್ಲಿ ಇದ್ದುಕೊಂಡು ಜ್ಞಾನ ರೂಪದಿಂದ ಬುದ್ಧಿಯನ್ನು ನೀಡಿ ಮನಸ್ಸನ್ನ ಆ ಕೆಲಸದ ಕಡೆ ತೊಡಗುವಂತೆ ಮಾಡ್ತಾ ಇದ್ದಾಳೆ. ಆದ್ದರಿಂದ ಇದೆಲ್ಲವೂ ಜಗನ್ಮಾತೆಯೇ ಮಾಡಿಸ್ತಾ ಇದ್ದಾಳೆ ಅನ್ನುವ ಜ್ಞಾನ ನಮಗೆ ಬಂದರೆ ನಾವು ಆಗ ಅಧರ್ಮವನ್ನು ಮಾಡಲಿಕ್ಕೆ ಹೋಗೋದಿಲ್ಲ.
ಹೀಗೆ ಧರ್ಮಯುಕ್ತವಾಗಿ ಮಾಡಿದ ಎಲ್ಲ ಕೆಲಸವನ್ನ ಜಗನ್ಮಾತೆಗೆ ಅರ್ಪಿತವಾಗಲಿ ಅಂತ ಮಾಡುವಂಥದ್ದಾಗಿಬಿಟ್ರೆ ಅದು ಪೂಜೆಯಾಗ್ಬಿಡುತ್ತೆ ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ. ಯತ್ಕರೋಷಿ ಯದಶ್ನಾಶಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ ಅಂತ ಗೀತಾಚಾರ್ಯ ಆದೇಶವನ್ನು ಕೊಟ್ಟಿದ್ದಾನೆ. ಇದನ್ನೇ ಸೌಂದರ್ಯ ಲಹರಿಯಲ್ಲಿ ಗುರುಗಳು ಹೀಗೆ ಹೇಳ್ತಾರೆ: ಜಪೋ ಜಲ್ಪಃ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ ಗತಿ ಪ್ರಾದಾಕ್ಷಿಣ್ಯಕ್ರಮಣ ಮಶನಾದ್ಯಾಹುತಿ ವಿಧಿ ಪ್ರಣಾಮಃ ಸಂವೇಶಃ ಸುಖಮಖಿಲಮಾತ್ಮಾರ್ಪಣಾದೃಶ ಸಪರ್ಯಾ ಪರ್ಯಯಾಸ್ತವ ಭವತು ಯನ್ಮೇ ವಿಲಸಿತಂ ಅಂತ ಹೇಳ್ತಾರೆ. ಅಮ್ಮ, ನನ್ನ ಪ್ರತಿಯೊಂದು ಕಾರ್ಯವು ನಿನಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಯಾಕೆ ಅಂದರೆ ನನ್ನ ಒಳಗಡೆ ಇದ್ದು ನಡೆಸುತ್ತಿರುವವಳು ನೀನೇ. ಆದ್ದರಿಂದ ಬ್ರಹ್ಮಾರ್ಪಣಂ ಬ್ರಹ್ಮಹವಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ನೀನೇ ಮಾಡಿಸ್ತಾ ಇದ್ದೀಯಾ, ನೀನೇ ನುಡಿಸ್ತಾ ಇದ್ದೀಯಾ, ನೀನೇ ನೋಡಿಸ್ತಾ ಇದ್ದೀಯಾ, ನೀನೇ ಕೇಳಿಸ್ತಾ ಇದ್ದೀಯಾ, ನೀನೇ ಸಂತೋಷ ಪಡ್ತಾ ಇದ್ದೀಯಾ. ಹೀಗಾಗಿ ಈ ಜೀವನದ ಯಾತ್ರೆ, ಈ ಲೋಕಯಾತ್ರೆ ನಿನಗಾಗಿ ಮಾಡ್ತಾ ಇದ್ದೇನೆ, ನಿನ್ನಿಂದಲೇ ಆಗ್ತಾ ಇದೆ ಅಂತ. ಇನ್ನು ಇದೇ ಭಾವದಲ್ಲಿ ಶಿವಮಾನಸ ಸ್ತೋತ್ರದಲ್ಲಿ ಗುರುಗಳು ಅದ್ಭುತವಾಗಿ ವರ್ಣನೆಯನ್ನು ಮಾಡ್ತಾರೆ. ಆತ್ಮಾತ್ವಂ ಗಿರಿಜಾಮತಿ ಸಹಚರಾಹ ಪ್ರಾಣಾಹ ಶರೀರಂ ಗೃಹಂ ಪೂಜಾತೆ ವಿಷಯೋಪಭೋಗ ರಚನಾ ನಿದ್ರಾ ಸಮಾಧಿಸ್ಥಿತಿ ಸಂಚಾರ ಪದಯೋ ಪ್ರದಕ್ಷಿಣಾ ವಿಧಿ ಸ್ತೋತ್ರಾಣಿ ಸರ್ವಾಗಿರೋ ಯದ್ಯತ್ ಕರ್ಮ ಕರೋತಿ ತತ್ತದಖಿಲಂ ಶಂಭೋ ತವಾರಾಧನಂ ಅಂತ ಹೇಳಿ. ಆತ್ಮನೇ ಈಶ್ವರನು ನನ್ನ ಶರೀರದಲ್ಲಿ, ಗಿರಿಜೆಯೇ ಬುದ್ಧಿ, ಪ್ರಾಣಗಳೇ ಜೊತೆಯಲ್ಲಿ ಸಂಚಾರ ಮಾಡುವಂಥದ್ದು, ನನ್ನ ಶರೀರವೇ ಮನೆ, ವಿಷಯ ಭೋಗವೇ ನನ್ನ ಪೂಜೆ, ನಿದ್ರೆಯೇ ಸಮಾಧಿ ಎನ್ನುವ ಅವಸ್ಥೆ, ಪಾದಗಳಿಂದ ನಡೆದು ಸಂಚಾರ ಮಾಡುವಂಥದ್ದೆಲ್ಲವೂ ಆ ಭಗವಂತನಿಗೆ ಪ್ರದಕ್ಷಿಣೆ, ಆಡಿದ ಮಾತುಗಳೆಲ್ಲ ಸ್ವಾಮಿಗೆ ಸ್ತೋತ್ರಗಳು ಅಂತ. ನಾನು ಯಾವ ಯಾವ ಕೆಲಸವನ್ನು ಈ ಶರೀರದ ಮೂಲಕ ಮಾಡುತ್ತೇನೆಯೋ ಆ ಎಲ್ಲ ಕೆಲಸಗಳೂ ಸಹ ಶಂಭೋ ನಿನ್ನ ಆರಾಧನೆ ಅನ್ನುವ ಶರಣಾಗತಿ ಭಗವಂತನಲ್ಲಿ ಬಂದರೆ ನನ್ನ ಜೀವನದ ಯಾತ್ರೆ ಭಗವಂತನೇ ಮಾಡ್ತಾನೆ ಅಂತ ಹೇಳಿ. ಹೀಗೆ ಯಾರು ಬೆಳಗಿನ ಜಾವದಲ್ಲಿಯೇ ಎದ್ದು ಜಗನ್ಮಾತೆಯನ್ನು ಸ್ಮರಿಸುವರೋ ಅವರಿಗೆ ಆ ದಿನವೆಲ್ಲ ಶುಭವಾಗಿರುತ್ತೆ, ಅವರಿಗೆ ಅಮ್ಮನೇ ನೋಡ್ಕೊಳ್ತಾಳೆ ಅಂತ. ಹಾಗಾದರೆ ಬೇರೆಯವರನ್ನ ಅಮ್ಮ ನೋಡ್ಕೊಳ್ಳಲ್ವಾ?
ಅಂತ ಪ್ರಶ್ನೆ.
ಪ್ರಶ್ನೆ ಕೊಳ್ತಾಳೆ.
ನೋಡ್ಕೊಳ್ತಾಳೆ. ಆದರೆ ಅವರಿಗೆ ಹೇಗೆ ನೋಡ್ಕೊಳ್ತಾಳೆ ಅಂದರೆ ಅವರ ಕರ್ಮಗಳೇನಿದೆಯೋ ಆ ಕರ್ಮ ಫಲಗಳನ್ನು ಕೊಟ್ಟು ಸುಮ್ಮನಿದ್ದು ಬಿಡ್ತಾಳೆ ಅಂತ.
ಆದರೆ ಬಿಡ್ತಾಳೆ ಅಂತ.
ಆದರೆ ಅಮ್ಮನಿಗೆ ಶರಣಾಗತರಾಗಿ ಸರ್ವ ಸಮರ್ಪಣಾ ಭಾವದಿಂದ, ಭಕ್ತಿ ಭಾವದಿಂದ ಅಮ್ಮನನ್ನ ಪ್ರಾರ್ಥಿಸಿ ನಮ್ಮ ಪ್ರತಿಯೊಂದು ಚರ್ಯೆಯನ್ನ ಧರ್ಮಯುಕ್ತವಾಗಿ ಮಾಡ್ತಾ ಹೋದರೆ ಅಮ್ಮ ನಮ್ಮ ಹತ್ತಿರದಲ್ಲಿ ಇದ್ದುಕೊಂಡು ದಯೆಯಿಂದ ನಡೆಸ್ತಾಳಂತೆ ನಮ್ಮ ಜೀವನ ಚರ್ಯೆಯನ್ನ, ಯಾತ್ರೆಯನ್ನ.
ರಾಗಿ ಇಂದ ಹೋದರೆ ನಮ್ಮ ಕೊಂಡು ಕ್ರಿಯೆಯನ್ನ ಕ್ರಿಯೆಯನ್ನ
ಒಂದು ವೇಳೆ ನಮ್ಮ ಜೀವನದಲ್ಲಿ ಕರ್ಮವಶಾತ್ ಏನಾದರೂ ತೊಂದರೆ ಬಂದರೆ ಬೆಟ್ಟದಂತೆ ಬರಬಹುದಾದ ಕಷ್ಟವನ್ನ ಒಂದು ಸಣ್ಣ ಕಲ್ಲಿನೋಪಾದಿಯಲ್ಲಿ ಬರುವಂತೆ ಮಾಡಿ ಅದನ್ನು ನಿವಾರಣೆ ಮಾಡಿಬಿಡ್ತಾಳೆ.
ಅಂದರೆ ತಾಳೆ
ಹಾಗೆ ಭಕ್ತರನ್ನ ರಕ್ಷಣೆ ಮಾಡ್ತಾಳೆ ಅಂತ.
ತಾಳೆ.
ಹೀಗೆ ನಮ್ಮ ಜನ್ಮವನ್ನ ಈಶ್ವರಾರ್ಪಣ ಬುದ್ಧಿಯಿಂದ ಮಾಡಿದ್ದೇ ಆದರೆ ಕರ್ಮಗಳು ಶೂನ್ಯವಾಗತ್ತೆ ಅಂತ ಹೇಳಿ ಇದನ್ನೇ ಉಪನಿಷತ್ಕಾರರು ಹೀಗೆ ಹೇಳ್ತಾ, ಕಿಂ ಪ್ರಜಯಾ ಕರಿಷ್ಯಾಮಃ ಯೇಷಾನ್ನೋ ಅಯಮಾತ್ಮ ಅಯಂ ಲೋಕಃ.
ಹೀಗೆ ಆದರೆ ಅಂತ ಹೇಳಿ ಇದನ್ನೇ
ಇಂತಹ ಭಕ್ತರು ಜೀವಭಾವವನ್ನು ಕಳೆದುಕೊಂಡು ಬ್ರಹ್ಮಭಾವದಲ್ಲಿ ಸ್ಥಿರರಾಗ್ತಾರೆ.
ಭಕ್ತರು ಕೊಂಡು ಸ್ಥಿರದಲ್ಲಿ ಸ್ಥಿರರಾಗ್ತಾರೆ.
ಇನ್ನು ಇಂತಹ ಭಕ್ತರಿಗೆ ಜನ್ಮ ಮರಣಗಳೆಂಬ ಯಾತ್ರೆಯೇ ಇರೋದಿಲ್ಲ ಅಂತ.
ಅಂತ
ಆದ್ದರಿಂದ ಜನ್ಮ ಮರಣಗಳೆಂಬ ಯಾತ್ರೆ ನಿಲ್ಲಬೇಕಾದರೆ ನಮ್ಮ ಜೀವನ ಜಗನ್ಮಾತೆಗೆ ಅರ್ಪಿತವಾಗಿ, ಧರ್ಮಯುಕ್ತವಾಗಿ, ನಿಸ್ಸಂಗಿಯಾಗಿ, ನಿರ್ವಿಷಯಿಯಾಗಿ ಸದಾ ಅಮ್ಮನ ಸ್ಮರಣೆಯಲ್ಲಿ ಕಾಲ ಕಳೆದರೆ ಆ ಜೀವನ ಯಾತ್ರೆ ಅಲ್ಲಿಗೆ ಪೂರ್ಣವಾಗತ್ತೆ.
ಆದರೆ ಧರ್ಮಯುಕ್ತವಾಗಿ, ಯಾಗಿ ಅಂದರೆ ಪೂರ್ಣವಾಗುತ್ತೆ.
ಅವರು ಮತ್ತೆ ಯಾತ್ರೆಯನ್ನು ಮಾಡುವಂತಹ ಸ್ಥಿತಿಗೆ ಬರೋದಿಲ್ಲ, ಅವರು ಮುಕ್ತಿಯನ್ನು ಹೊಂದಿಬಿಡುತ್ತಾರೆ.
ಇಲ್ಲ, ಬಿಡುತ್ತಾರೆ.
ಅಂತಹ ಜಗನ್ಮಾತೆಗೆ ವಂದಿಸುತ್ತ ನಮ್ಮ ಜೀವನ ಯಾತ್ರೆಗೆ ಅಮ್ಮ ನೀನೇ ಸಾರಥಿಯಾಗು ತಾಯಿ ಅಂತ ಹೇಳಿ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.
ವಂದಿಸುತ್ತ ತಾಯಿ ಮಾಡುತ್ತಾ ದಲ್ಲಿ. ನಮಸ್ಕಾರ.